ಗಾದೆ ಮಾತುಗಳು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆ ವೇದಕ್ಕೆ ಸಮಾನ. ಗಾದೆಗಳು ಹಿರಿಯರ ಅನುಭವದ ನುಡಿಗಳು. ಗಾದೆಗಳು ಅಮೃತವಾಣಿಗಳಿದ್ದಂತೆ. ಗಾದೆಗಳು ಜ್ಞಾನದ ಆಗರ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎನ್ನುವಂತೆ ಗಾದೆಗಳು ಆಳವಾದ ಅರ್ಥವನ್ನ ಹೊಂದಿವೆ. ಗಾದೆಗಳು ತುಂಬಾ ಅರ್ಥಗರ್ಭಿತವಾಗಿವೆ. ಗಾದೆಗಳು ಸಂಸ್ಕೃತದಲ್ಲಿ ಸುಭಾಷಿತಗಳಿದ್ದಂತೆ. ಗಾದೆಗಳು ಸಾಹಿತ್ಯದೊಳಗೆ, ಅದರಲ್ಲೂ ಜಾನಪದ ಸಾಹಿತ್ಯದೊಳಗೆ ಮಹತ್ವದ ಸ್ಥಾನ ಪಡೆದಿವೆ. ಕನ್ನಡ ಸಂಸ್ಕೃತಿಯ ಪ್ರತೀಕವಾಗಿವೆ. ಗಾದೆಗಳು ತತ್ವಜ್ಞಾನ, ಶಾಸ್ತ್ರ, ಪುರಾಣಗಳ ಅಂಶವನ್ನ ಒಳಗೊಂಡಿವೆ. ಜೀವನದ ಮೌಲ್ಯಗಳನ್ನ ತಿಳಿಸಿ ಮಾರ್ಗದರ್ಶನ ಮಾಡುತ್ತವೆ. ಗಾದೆಗಳು ಅಂತರಂಗದ ಜೀವನಕ್ಕೆ ಕೈಗನ್ನಡಿಯಂತಿವೆ. ಗಾದೆಗಳನ್ನ ಅರಿತು ತಿಳಿದು ನಡೆದರೆ ಜೀವನಕ್ಕೆ ಅರ್ಥ ಸಿಗುತ್ತವೆ. ಗಾದೆಗಳನ್ನ ಭಾಷಣಕಾರರು ಉಪಯೋಗಿಸಲೇಬೇಕು. ಅಂದಾಗ.